ಲೇ ಇರಿ ಇರಿ, ಮಧ್ಯಾಹ್ನ ಆಯ್ತು, ಉಣ್ಣಕ್ಕೆ ಏನಾರು ತಕಂಬಾರೆ.
ಅಲ್ಲ ಕಣೆ ಮುದ್ಕಿ, ಮೂರೊತ್ತು ತಿನ್ನೋದೇ ಕೇಳ್ತಿಯಲ್ಲ, ಏನೋ ನೀನು ಮಾಡಿಡೋದು? ಹಾ, ನೀನು ಅಕ್ಕ ನಾನು ಸೊಸೆಯಾಗಿ ಬಂದಾಗ ಏ ಹಂಗೆ ಮಾಡ್ಬಾರ್ದಮ್ಮ, ಹಿಂಗೆ ಮಾಡ್ಬಾರ್ದಮ್ಮ, ಹಂಗೆ ತಿನ್ಬಾರ್ದಮ್ಮ, ಹಿಂಗೆ ತಿನ್ಬಾರ್ದಮ್ಮ ಅಂತಿದ್ದಿ. ಈಗ ನೋಡ್ದ ನೀನೇ ಒಳ್ಳೆ ದನ್ ತಿಂದಂಗೆ ತಿಂತೀಯಲ್ಲ, ಏನೋ ಬಂದಿರೋದು ನಿನ್ಗ?
ಅಯ್ಯೋ, ಉಣ್ಣಕ್ ತಂದು ಕೊಡು ಅಂದ್ರೆ ಇದ್ಯಾಕೆ ಬೈಕೊಂಡ್ ನಿಂತೀಯ? ಅದೇನ್ ಬೈತಿದ್ಯಾ ನನ್ಗಂತೂ ಅರ್ಥ ಆಕತ್ತಿಲ್ಲ. ಏನ್ ಬೈತಿದ್ದಿ? ಜೋರಾಗಾರ ಬೈ ಒಂಚೂರು.
ನಿನಗೆ ಜೋರಾಗಿ ಬೇರೆ ಬೈತಾರ. ಎಲ್ಲಾರ್ಗೂ ಸಾವು ಬಂದು ಹೊತ್ಕೊಂಡೋಯ್ತು, ನಿನ್ಗೆ ಯಾವಾಗ ಬರುತ್ತೋ ಮುದ್ಕಿತ್ತು?
ಏನಂದೆ ಏನಂದೆ ಇರಮ್ಮ? ಅತ್ತೆ ನಿಂಗೆ ಸಾವು ಬಂದ್ಬಿಟ್ರೆ ಇನ್ಯಾರು ನೋಡ್ಕಂದರು ಅಂತೀಯ? ಅಯ್ಯೋ ನನ್ನ ಸೊಸೆ ಮುದ್ದು, ಎಷ್ಟು ಚೆನ್ನಾಗಿ ನೋಡ್ಕಂತಿ ನೋಡು ನೀನ್ ನನ್ನ. ಹ್ಞೂ, ಹಿಂಗೆ ನೋಡ್ಕವ ನನ್ನ. ಸರಿ ಏನ ಹೋಗವ, ಉಣ್ಣಕ್ ತರೋಗವ.
ಹಾ ಹಾ ಹಾ, ಏನೋ ಬೈತಿದ್ರೆ ಇನ್ನೇನೋ ಕೇಳಿಸ್ತವ ಈ ಕುಡ್ದಲ್ಗ, ಬರೀ ಇಂತವ ಮಾಡ್ತಾಳ. ಸರಿ ತತ್ತಿನ ಕುಂದ್ರು.
ಇದ್ಯಾವನಪ್ಪ ಇವನು ಹಿಂಗ್ ಬಂದು ನಿಂತ್ಕೊಂಡ್ಬಿಟ್ಟವನೆ? ನೋಡಕ್ಕೆ ಗಂಡಸ್ರು ಥರ ಅವನೇ. ಮೈಗ ಸೀರೆ ಉಟ್ಕೊಂಡವನ, ಅದ್ಯಾವ್ದೋ ಶಾಲ್ ತಕೊಂಡ್ ಹಾಕೊಂಡವನ, ಕುಪ್ಸಿಲ್ದರದ ಯಾರೇ ಬಯ್ಯ? ನಾನಿಷ್ಟಾಗಿ ಇವನ್ನ ನೋಡೇ ಇಲ್ಲಲ್ಲ. ಏ ಏ, ಯಾರ್ ನೀನು, ಯಾರ್ ನೀನು, ಎದಕ್ ಬಂದಿ? ನನ್ನ ಹತ್ರ ಯಾವ ಒಡವೆನೂ ಇಲ್ಲ, ಹೋಗು. ಕಳ್ತನ ಮಾಡ್ಕೊಂಡು ಹೋಗಕ್ ಬಂದಿ? ನನ್ನ ಹತ್ರ ಯಾವ ಒಡವೆನೂ ಇಲ್ಲ, ಹೋಯ್ತಾರೋ.
ಏ ಮುದ್ಕಿ, ನಿನ್ನ ಹತ್ರ ಯಾವ ಒಡವೆ ಅಂತ ಕಿತ್ಕೊಕ್ ಬರ್ಲಿ ನಾನು. ನಾನು ಪಪ್ಪು ಸಾರು, ಬೇಳೆ ಪಪ್ಪು ಹೆಂಗ್ ಮಾಡೋದು ಅಂತ ಕೇಳಕ್ ಬಂದೆ. ನೀನ್ ಯಾಕೋ ಹಿಂಗ್ ಕಿರ್ಚ್ಕೊಂತಿ ಕಳ್ರ ತರ? ಅಯ್ಯೋ, ನಾನು ಯಾವ ಕಳ್ಳಿನೂ ಅಲ್ಲ, ನಾನು ಈ ಊರಾಗ ಪುರೋಹಿಣಿ ಅಂತ.
ಏನೋ ನಾನು ಒಡವೆ ಕಿತ್ಕೊಂಡ್ ಹೋಗಕ್ ಬಂದೀಯಾ? ನನ್ನ ಹತ್ರ ಯಾವ ಒಡವೆನೂ ಇಲ್ಲ ಕಣ, ಹೋಗು. ಯಾವ ಒಡವೆ ಮಾಡ್ಸಿರ್ತಾರ? ನನ್ನ ಹತ್ರ 1 ರೂಪಾಯಿ ಒಡವೆನೂ ಇಲ್ಲ, ಹೋಗ್ತಾರೋ. ಬಂದ್ಬಿಟ್ರ ನೋಡು, ಕಿರ್ಚ್ಕೊಂಡ್ಬಿಡ್ತೀನಿ. ವಾಡು ವಾಡು. ಯಾರು ಕಾಪಾಡಿ ಕಾಪಾಡಿ ಕಾಪಾಡಿ, ಕಳ್ಳ ಬಂದಾನೆ, ಲೇ ಇರಿ ಬಾರೆ, ಕಳ್ಳರು ಬಂದರೆ ಕಳ್ಳರು ಬಂದರೆ ಬಾರೆ.
ಇದೇನಪ್ಪ ಇದು, ಈ ಮುದ್ಕಿ ಹಿಂಗೆದ್ದು ಹಿಂಗ್ ಕೂದ್ಲು ಹಿಡ್ಕೊಂಡ್ಬಿಟ್ಲು? ಬಿಡೆ ಬಿಡೆ ಮುದ್ಕಿ, ನನ್ ಕೂದ್ಲು ಬಿಡೆ.
ಏನೋ ಏನೇ? ಹಾ ಹುಡುಗರು ನೀನು, ನಿನ್ನ ಹುಡುಗ ನನಗೆ ಗೊತ್ತೈತಿ. ಸೀರೆ ಉಟ್ಕೊಂಬಂದ್ಬಿಟ್ಟು ನನ್ನ ಹತ್ರ ಏನಾರು ಕತ್ಕೊಂಡು ಹೋಗಕ್ ಬಂದಿ? ಹಾ, ನನ್ನ ಹತ್ರ ಇಷ್ಟಾಗ್ಲಿನ ಸೀರೆ ಬಿಟ್ರೆ ನನ್ನ ಹತ್ರ ಏನೈತಿ ಅದನ್ನು ಕಿತ್ಕೊಂಡು ಹೋಗಮ್ಮ ಅಂತ ಬಂದೀಯ? ಇರು, ನಿನ್ಗೈತಿ. ಹಾಕೊಂಡು ಕೆಳಕ್ ಹಾಕೊಂಡು ತುಳಿದ್ರ ಬೇಸ್ ಬುದ್ಧಿ ಕಲಿತಿ. ಬರ್ತೀಯ ಬರ್ತೀಯ ನನ್ನ ಹತ್ರಕ್ಕ?
ಅಯ್ಯಯ್ಯೋ, ನಿನ್ ಬಾಯಿ ಮಣ್ಣಾಕ ಬಿಡೆ ಮುದ್ಕಿ, ನಾನೇ ಕಳ್ಳಿನೂ ಅಲ್ಲ ಬಿಡೆ. ಎದಕ್ಕೆ ಹಿಂಗ್ ಕೆಳಕ್ ಬೀಳ್ಸಿ ಹೊಡಿತಿದ್ಯಾ ಬಿಡೆ.
ಏನೇ ಏನು? ಹಾ, ನಂದು ನನ್ನ ಚೈನ್ ಕಿತ್ಕೊಳಕ್ ಬರ್ತೀಯ? ಇದೇನು ಗೋಲ್ಡ್ ಅಲ್ಲ, ನಮ್ಮ ಅತ್ತೆದು ಉಮಾ ಗೋಲ್ಡ್ ಇದು. ಮಾಡ್ಸಿಟ್ಕೊಂಡ್ರದು ನಮ್ಮ ಅತ್ತೆ ಕೊಟ್ಟಿರೋದು ನನ್ಗ. ಉಮಾ ಗೋಲ್ಡೇ ಆದ್ರೂ ಬೇಸ್ ಮಡಿಕಣೀನಿ, ನನ್ನ ಹತ್ರನೇ ಇರೋ ಚೈನ್ ಕಿತ್ಕೊಂಡು ಹೋಗಕ್ ಬತ್ತಿ? ನಾವು ಆಗಿನ ಕಾಲದಾಗ ಜೋಳದ ರೊಟ್ಟಿ ತಿಂದು ಬೆಳ್ದಿರೋರು, ರೊಟ್ಟಿ ತಟ್ಟಿ ತಿಂದು ಬಡಿಯೋದು ತಿನ್ನೋದು. ನನ್ನ ಹತ್ರಕ್ಕೆ ಬಂದು ನಾಟಕ ಮಾಡ್ಕೊಂಡು ಬಾರೇ ಬಾ, ಪುರ್ಸಟ್ಟು ಸಿಗುತ್ತೆ ಅಂದ್ಬಿಟ್ಟು ಎಲ್ಲೆಲ್ಲಾರು ತಿನ್ನು ಮನ್ಕ ಬರ್ತೀರಾ? ಗಂಡು ಹುಡುಗನ್ ಥರ ಇತ್ಕೊಂಡು ಹೆಣ್ಣು ವೇಷ ಹಾಕೊಂಡು ಸೀರೆ ಉಟ್ಕೊಂಡ್ ಬರ್ತೀಯ ನನ್ನ ಹತ್ರ ಒಡವೆ ಕಿತ್ಕೊಳಕ್ಕೆ? ಬಾರೇ ಬಾ.
ಇದೇನಪ್ಪ ಇದು, ಈ ಮುದ್ಕಿ ಹಿಂಗ್ ತಿರುಗಿಸಿ ತಿರುಗಿಸಿ ಒದ್ದಿ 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 ಕತ್ತಾಳ. ಯಪ್ಪ, ನಾನು ಇನ್ನ ಬದುಕಂತಿನ ಇಲ್ಲ. ಈ ಮುದ್ಕಿ ಹತ್ರ ಯಾಕಾದ್ರೂ ಕೇಳಕ್ ಬಂದು ಪಪ್ಪು ಸಾರು ಮಾಡೋದ್ ಹೆಂಗ ಅಂತೇಳಿ. ಬೇಳೆ.
ಸಾಂಬಾರ್ನ. ಅಯ್ಯೋ, ಸುಮ್ಮನೆ ಇದ್ದಿದ್ರು ಆಯ್ತಿತ್ತು. ಅವಳಲ್ಲ ಯಾರು, ಅವಳ ಹೆಸರೇನೋ ಬರುತ್ತಲ್ಲ, ಪ್ರಮೀಳಾ, ಪ್ರಮೀಳಾ. ಅವಳ ಹತ್ರನೇ ಕೇಳಿದ್ರೆ ಹೇಳೋಳೇನೋ.
ಕಣಿಯಾದೆ ನನ್ನ ಪಿಕ್ನೆಸ್, ನನಗೆ ಬೇಜಾರಾಗಿದೆ, ಕುಡಿತೀನಿ ನಂಗಿಷ್ಟ ಬಂದಂಗ. ಓಹೋ, ಕಿವುಡು ಮುದುಕಿ ಯಾರನ್ನೋ ಏನೋ ಮಾಡ್ತಿದ್ದಾಳೆ. ಏ ಕಿವುಡು ಮುದುಕಿ, ಏ ಮುದುಕಿ, ಎಲ್ಲ ಅಷ್ಟೊತ್ತಿಂದ ಹೋಗಕತ್ತ ನೀವು ಒಬ್ರು ಲೌಡಿನೂ ಬಂದಿಲ್ವಲ್ಲ? ಅಯ್ಯೋ, ಯಾಕಪ್ಪ ಈ ಲೌಡಿ ಬಂದ್ಲು? ಕುಡ್ಕ್ ಲೌಡಿ ಕುಡ್ಕೊಂಡ್ ಕುಡ್ಕೊಂಡ್ ನಿಂತಿರ್ತಾಳ ಇವಳು, ಹಿಂಗ್ ಬಂದ್ಬಿಟ್ಲಲ್ಲ. ಯಪ್ಪ, ಫಸ್ಟ್ ಹೊಟ್ಟಿ ಒಳಗೆ ಓಡೈತೀನಿ. ಓಹೋ, ನನ್ನನ್ನು ನೋಡಿ ಓಡು ಹೋಗುವೆಯ ನೀನು ಚೆಲುವೆ. ಹೋ, ಕಿವುಡು ಮುದುಕಿ ಯಾವುದೋ ಚೇರ್ ಹಾಕ್ಬಿಟ್ಟಿದ್ದಾಳೆ, ಚೇರ್ ಮೇಲೆ ಕುತ್ಕೊಳ್ಳೋಣ.
ಅಯ್ಯಯ್ಯೋ, ಬಿಡಮ್ಮ, ಯಾರು ನೀನು? ಬಿಡೆ, ನನಗೆ ನೋಯ್ತೈತೆ, ಬಿಡೆ. ನೀನು ನಿಂಗ್ ಬಂದ್ ಕುತ್ಕೊಂಡಿಯ, ಬಿಡಮ್ಮ.
ಓಹೋ, ಯಾವುದೋ ಮಾತಾಡೋ ಚೇರ್ ತಂದಾಕ್ಬಿಟ್ಟಿದ್ದಾಳೆ. ಏ ಮುದುಕಿ, ಬಾ ಬರಕ. ಏ ಏ ಇರಿ, ಬಾ ಬರಕ.
ನೀನಾ ನೀನಾ ಕುಡ್ಕ್ಲೌಡಿ, ನೀನ್ ಯಾಕೆ ನಮ್ಮನೆ ಹತ್ರ ಬಂದೀಯಾ? ಎದಕ್ ಬಂದೀಯಾ? ಹೋಗು ಮನೆ ಹತ್ರಕ ನೀನು.
ನನ್ನ ಪ್ರಾಣ ಸ್ನೇಹಿತೆ, ನನ್ನ ಗೆಳತಿ ಮುದುಕಿ, ಮುದುಕಿ, ಕಿವುಡು ಮುದುಕಿ, ಅವಳು ನನ್ನ ಪ್ರಾಣ ಸ್ನೇಹಿತೆ. ಅವಳನ್ನ ನೋಡಕ್ ಬಂದಿದ್ದೀನಿ.
ನೀನ್ ಕುಡ್ದು ಕುಡ್ದು ತಾಳ ಐತಿರೋದಲ್ದೆ ನಮ್ಮವನ್ನ ಹಾಳು ಮಾಡಕ್ ಹೋಗಿ ನೋಡ್ತೀನಿ. ನಮ್ಮ ಅತ್ತೆನವೇ, ಹೋಗು ಸುಮ್ಕ. ಯಾವ ಕಿವುಡ್ ಮುತ್ಕಿ ಯಾವಳು ಇಲ್ಲ, ಹೋಗು.
ಓಹೋ, ಯಾವಳು ಇಲ್ಲ, ಇವಾಗ ತಾನೇ ಒಳಗಡೆ ಓಡೋದ್ಲಲ್ಲ ನೋಡು. ಹೊಸ ಚೇರು ಹಾಕ್ಬಿಟ್ಟಿದ್ದೀರಾ, ಚಂದ ಐತೆ ಚೇರು, ಮೆತ್ತ ಮೆತ್ತಗ.
ಏ ಕುಡ್ಕಿ, ಕುಡ್ದ್ಬಿಟ್ಟು ಬಂದು ಏನ್ ನಾಟಕ ಮಾಡ್ತಿ? ಯಾವ ಚೇರ್ ಹಾಕಿದಾವ? ಯಾವ ಚೇರ್ ಇದ್ದದ ನಮ್ಮ ಊರಾಗ, ನಮ್ಮ ಮನ್ಯಾಗ? ಇದೇನಪ್ಪ ಇದು, ಈ ಕುಡ್ಕಿ ಬಂದು ಪುರೋಹಿತ ಮೇಲೆ ಹಿಂಗ್ ಮಲ್ಕೋ ಕೂತಾಳ. ಅವನೇನೊಳೆ ಜೀವ ಹೋದ ನಂಗೆ ಆಡಕತ್ತಾನ, ಮಿಸ್ಕ ಆಡಕತ್ತಾನ.
ಏಯ್, ಪುರೋಹಿತಂಗ್ ಬರಕ್ ಹುಚ್ಚೇನೆ ಇಲ್ಲಿಗೆ? ಹುಚ್ಚ ಅಂತ ಕೇಳ್ತಿರೋದು ಪುರೋಹಿತ ಅಂತಿ? ಅದು ಹುಡುಗಿ, ಸೀರೆ ಹುಟ್ಟಿರೋ ಹೆಣ್ಣು, ಹೆಂಗಸು ಹೆಂಗಸು. ಯಾರು ಹೊಸ ಹುಡುಗಿ ಇವಳು?
ನೀನೊಂದು ಅವಳೊಂದು ಕಿವುಡ್ದಲು, ನೀನೊಂದು ಕೆಪ್ರದಲ್ಲು ಬೇಸಿದಿರಿ. ಅವು ಇವರು ಪುರೋಹಿತ ವಯ್ಯ ಅಂತ ಹೇಳಕತ್ತಿಲ್ಲ. ಹುಡುಗಿ ವೇಷ ಹಾಕೊಂಡಾನ ಎದಕ್ಕ ಕಾಣಿ, ಏನೋ ಬಿದ್ಬಿಟ್ಟೈತಂತೆ ಸಾಮಾನ್ ಮ್ಯಾಗ, ಅದಕ್ಕೆ ಹುಡುಗಿ ವೇಷ ಹಾಕೊಂಡು ತಿರ್ಗಾಕತ್ತಾನ. ಏನೋ ಕೇಳಕ್ ಬಂದಿದ್ದೇನೋ, ನೀವಿಬ್ರು ನಾಟಕ ಮಾಡ್ಕೊಂಡು ಕೇಳಕ್ ಹಾಕಿ ಮಡಗಿರಲ್ಲ ಒಯ್ಯ ನಾ ಬಿಡ್ರಿ.
ಯವ್ವ ತಾಯಿ, ನಿಂಗೊಂದು ನಮಸ್ಕಾರ ಕಣವ, ಉಳಿಸಿತ್ತು. ಇಲ್ಲಾಂದ್ರೆ ಇವರಿಬ್ರು ಸೇರ್ಕೊಂಡು ಸರಿಯಾಗಿ ಕಾಣಿಸ್ಬಿಡೋರು ಇವತ್ತು ಹಬ್ಬನ. ನಿಮ್ಮನ್ನೆಲ್ಲಾರ್ನೂ ಒಂದ್ ಕೈ ನೋಡ್ಕೊಂತೀನಿ ಕಣ್ರೇ, ನೋಡ್ಕೊಂತೀನಿ. ಹಾ, ನಾನೇ ಕೆಳಕಾಕೊಂಡು ತುಳ್ದಿರಲ್ಲ, ನಿಮ್ಗೆ ಐತಿ ಬರ್ರಿ.
ಈರಮ್ಮ, ನನ್ನ ಗೆಳತಿಯನ್ನು ಕೂಗುವೆ, ಇಲ್ಲ ನಾನೇ ನಿಮ್ಮ ಮನೆ ಒಳಗಡೆ ಹೋಗಲ್ಲ.
ನಮ್ಮೂರೊಳ್ಳೆ ಬೇಸ್ ಹೇಳಕತ್ತಾನೆ, ಹುಚ್ಚರು ಸಂತೆ ಆಗ್ಬಿಟ್ಟೈತಿ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ ನಿಮ್ಮ ಕಾಲ್ದಾಗ.
ಏಯ್, ನನ್ನನ್ನೇ ಹುಚ್ಚಿ ಅಂತೀಯಾ? ಇರು, ಐತಿ ನಿನಗೆ.
ಇದೇನಪ್ಪ ಇದು, ಈ ಮುತ್ಕಿ ನನ್ ಕೂಡ ಬಂದು ಹಿಂಗೆ ಬಿದ್ದೋದ್ಲು?
ಏ ಈರಿ, ಏನೇ ಮಾಡಿಯ ಈ ಅಮ್ಮನ್ನ? ಏನೇ ಆಯ್ತು? ಓ, ಈ ಅಮ್ಮನ್ನ ಬೀಳಿಸ್ಬಿಟ್ಟು ನೀನು ನಿಮ್ಮನೆ ಮ್ಯಾಗ ಮುಂದೆ. ಯಪ್ಪ, ಏನೇ ಹೊಡೆದೇನೆ?
ನಂಗೊಂಥರ ಸಂಕಟ ಆದ್ರೆ ನಿಂಗೊಂಥರ ಸುಮಾನ ಕಣೆ. ಆಯಮ್ಮನಾಗ ಆಯಮ್ಮನೆ ಬಂದು ಬಿದ್ದಾಳ. ನನ್ಗೆ ಹೇಳ್ತಿ, ಕುಡ್ದಿರೋ ಎಲ್ಲಿ ಬಿದ್ದಿರ್ತಾರ ಎಲ್ಲಿ ಬಿಟ್ಟಿರ್ತಾರ ಗೊತ್ತಾಯ್ತಾ ನಿನ್ಗೆ? ಯಾರ ಮನೆ ಹತ್ರ ಬೀಳ್ತಾವಂತೇಳಿ ಏನಾಗಿತ್ಕೊಂಡು ಕುಡ್ತಾಳ, ಕುಡಿಸು ಕುಡ್ಸುಳ ಮುಂಡೆ ಆಗಳ ಇವಮ್ಮ. ಹಾಂ, ನನ್ನ ಮೇಲೆ ಜಗಳ ಪತ್ತೀಯ ನೀನು? ನಿಮ್ಮ ಮನೆದೇ ನಿಂತು ಮುಚ್ಕೊಳಕ್ಕಾಗಿಲ್ಲ, ನನ್ನ ಹತ್ರ ಏನೇ ಜಗಳ ಮಾಡೋದು ನೀನು?
ಇನ್ನೇನೆ ಮಂದಿ ಮುಂದೆ ಆಡ್ತಾರ, ನೀನೇ ನೀನೇ ಮಾಡಿರೋದು, ಅದಕ್ಕೆ ಹೇಳಕತ್ತ ನೀವು.
ಏ ಜಯಮ್ಮ, ಬೇಸ್ ಹೇಳಕತ್ತಾನೆ ಕೇಳಿ. ಈ ವಿಚಾರದಾಗ ಸುಮ್ಮನೆ ತಲೆ ಹಾಕ್ಬೇಡ ನನ್ಗೆ, ಹುಚ್ಕಿ ಚಿಡ್ಸ್ಬೇಡ, ಸರಿಯಾಗಿ ಬಡ್ಸ್ಕಂತಿ ನೋಡು.
ಅಯ್ಯೋ ಅಯ್ಯೋ, ಬನ್ನಿ ಬನ್ನಿ, ವಾಂಟಿಗೆ ಇವ್ರಿಬ್ರು ಸೇರ್ಕೊಂಡು ಹೊಡೆದ್ಬಿಟ್ಟವ್ರೆ, ಬನ್ನಿ ಬನ್ನಿ. ಅಯ್ಯೋ, ಯಾರೋ ಹೊಡೆದ್ಬಿಟ್ಟು ಬಿಡಿಸ್ಬಿಟ್ಟವ್ರೆ ವಜ್ಜಿನ, ಬನ್ನಿ ಬನ್ನಿ.
ಇವನು ಯಾಕಪ್ಪ ಬರಕೋದ? ನಮ್ಮೂರಾಗ ಹುಚ್ಚರುದು ಕುಡುಕ್ರದು ಕುಡುಕೆಂಗ್ಸು ಮತ್ತು ಅವನೊಬ್ಬ ಸಂಗಬುಲ್ಲ ಬೇಸವ ಇರ್ತು. ಎದಕ್ಕಾರು ಈ ಊರಾಗಿದ್ದೀವಿ, ಎಲ್ಲಾರು ಕಡ್ದು ಹೋಗ್ಬಿಡ್ಬೇಕು.
ಯಪ್ಪ ಜಯಮ್ಮ, ಇವನೇನೆ ಹಿಂಗಾಡಕತ್ತಾನ, ಎಲ್ಲಾರನ್ನೂ ಕೂಗಕತ್ತಾನ. ಈ ಮುದ್ಕಿ ನೋಡಿದ್ರೆ ಅವಳಗೊಳೆ ಬಂದು ಬಿದ್ದಾಳ, ನಾವೇನು ಮಾಡಿಲ್ಲವು. ಅವ್ನ ಮಗ ಚಂದ್ರ ಗೊತ್ತಾದ್ರೆ ಹೆಂಗ? ಅದು ನೋಡಕ್ಕೊಳ್ಳೆ ಘಟೋತ್ಕಜ ಇದ್ದಂಗಾನ. ಈ ಅಮ್ಮ ಘಟೋತ್ಕಜ ಘಟೋತ್ಕಜ ಅಂತ ಹೆಸರಿಟ್ಟು ಅದೇನಿಲ್ಲ ನೋಡು. ಅಯ್ಯೋ, ನಂಗೊಂಥರ ದಿಗ್ಲು ಬರ್ತೈತೆ.
ಏ ಸುಂದ್ರ, ತಿರ್ಗ್ಲೇಲಿ ತಿರ್ಗ್ಲೇಲಿ ತಗ ಅಲ್ಬಿರಾ.
ಓಯ್ ಓಯ್, ನನ್ನ ಹೆಸರು ಅಲ್ಪಿರ, ಸುಂದ್ರ ಅಲ್ಲ. ಓ ಏಪಕ್ಕ ನಿಂಗೆ ಏಪಕ್ಕ, ಎದಕ್ಕೊಂತಿ ಎದಕ್ಕೊಂತಿ?
ಯಪ್ಪ, ನಮ್ಮೂರು ಹಿಂಗಾಗುತ್ತೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಎಲ್ಲ ಒಂದೊಂದು ಥು, ನನಗಂತೂ ತಲೆ ಕೆಟ್ಟೋಯ್ತ. ಕಿವುಡ್ರು ಕುಡುಕ್ರು ಎಲ್ಲ ಹಿಂಗಿದ್ರೆ ಹೆಂಗ ಜಯಮ್ಮ? ಇವನ್ಗೇನಾರು ಬುದ್ಧಿ ಹೇಳಿ ಕಳ್ಸೆ ಮೊದಲು.
ಓ ಸುಂದ್ರ, ಅಲ್ಲಿ ಸ್ಕೂಲ್ ಮನೆ ಹತ್ರಕ್ಕ ನಿನ್ನ ಅವಳು ಶಾಂತಿ ಶಾಂತಿ ಲಕ್ಷ್ಮಿ ಮಗಳು ಕೂಗಾಕತ್ತಿದ್ಲು ಕಲ, ನನ್ನ ಜೊತೆ ಹೇಳ್ ಕಳ್ಸಿದ್ಲು.
ಏ, ನೀ ದಿಟ ಹೇಳಕತ್ತೀಯ, ದಿಟ ಹೇಳಕತ್ತೀಯ ಆಂಟಿ? ನನ್ನ ನನ್ನ ಶಾಂತಿಗೆ ಹೋಗುದ್ಲಾ? ಏಯ್, ನಾನು ಹೋಗ್ತೀನಿ ಹಂಗಾರೆ, ಹೋಗ್ತೀನಿ. ಶಾಂತಿ ಶಾಂತಿ.
ಓ ಜೀವ ಬದಿಕ ನಂಗಾಯ್ತು. ಏ ಈರಮ್ಮ ನಡಿಯೇ, ಇವಳನ್ನ ಹೇಳ್ಕೊಂಡೋಗೋರ್ ಮನೆ ಹತ್ರ ಕಾಕುಮ. ನಮ್ಮ್ಯಾಗ ಬತ್ತವ ಮೇಲೆ, ಇಲ್ಲಾಂದ್ರೆ ಸೈಡ್ಗಾರ ದಬ್ಬು ನಿಮ್ಮ ಮನೆ ಬಾಗಲಲ್ಲೇ ಬೀಳ್ಸ್ಕ ಬಿದ್ದಾಳ.
ಹೇಳೋದು ಸರಿ ಐತೆ ಕಣಕೋ, ಹಿಡ್ಕಕ್ ನೀನ್ ಕೈ ನೀ ಕಾಲು ಹಿಡ್ಕಣ, ಕೈ ಹಿಡ್ಕಂತೀನಿ, ಹತ್ತಕ್ ದಬ್ಬುಮ್ಮ. ಸರಿ ಸರಿ ಬಾ. ನೋಡಕ್ಕ ವಯಸ್ಸಾಗಿರ್ತಾವ, ಒಳ್ಳೆ ಎಣ್ಬಾರ್ ಇರ್ತಾವ. ನಡಿ ನಡಿ.
ಯಪ್ಪ, ಈ ಅಮ್ಮನ ಎತ್ತಕ್ಕೆ ಐತಿಲ್ವಲ್ಲೇ, ಇಷ್ಟು ಮಟ್ಟಕ್ಕೆ ಬಾರ ಅವಳೆ.
ಏನು ಮಾಡೋಕ್ಕಾಗುತ್ತೆ, ಎತ್ತಿ ಸರ್ಸತ್ತಾಗ. ಅಯ್ಯೋ, ಇಲ್ಲಾಂದ್ರೆ ನಮ್ಮ ಮೇಲೆ ಬರ್ತಾವ. ಸರಿ ಸಾಕು ಬಿಡೆ, ಎದಕ್ಕ ನಮ್ಮ ಮೇಲೆ ಬಂದ್ಗಿಂದ ಸೈಡಿಗೆ ಸರ್ಸಿವಲ್ಲ, ನಮ್ಗೆ ಯಾಕೆ? ನಮ್ಮ ಮನೆ ಮುಂದೆ ಓಡಾಡ್ಕೊಂಡು ನಾವಿದ್ರೆ ಸಾಕು. ಬಾಯ್ ತಗ.
ಹ್ಞೂ ಸರಿ, ನಡಿಯಕ್ಕವಮ್ಮ. ಈ ಮುದ್ಕಿ ನೋಡ್ದಿಯಾ, ನಾವಿಲ್ಲಿ ನಿಂತಿದ್ದಾಗ ಹಂಗೆ ಹೋದ್ಲು, ಮಲ್ಕೊಂಡು ಎತ್ಕೊಂಡು ಹೋಗಿವಿ. ಇವಾಗ ನೋಡ್ದ ಹೆಂಗ್ ಹೋಗಕತ್ತಾಳ. ಅಯ್ಯೋ.
ಯಪ್ಪ, ಹೆಂಗೋ ಅವಳಗೊಳೆ ಹೋಗ್ತಾಳಲ್ಲ ಬಿಡೆ, ನಮ್ಗೆ ಯಾಕ ಸುಮ್ಮನೆ ತಲೆ ಮೇಲೆ ಚಪ್ಪಡಿ ಕಲ್ಲು ಹೇಳ್ಕೊಳ್ಳೋದು, ಹೋದ್ರಲ್ಲ ಬಿಡು. ಅಯ್ಯೋ.
ನಾನು ಇಲ್ಲ ಅಂದಿದ್ರೆ ನಿಂದೇನೆ. ಏಯ್, ಅಕಸ್ಮಾತ್ ಏನಾರು ಎತ್ತಕ್ಕೆ ಯಾರು ಸಿಕ್ತಿದ್ರ ನಿಂಗೆ?
ಬಿಲ್ಡಪ್ ತಕೊಳಕ್ ಬರ್ಬೇಡ ಜಯಮ್ಮ, ನೀನು ಬಿಲ್ಡಪ್ ಜಯಮ್ಮ ಅಂತ ಎಲ್ಕ ಗೊತ್ತೈತಿ, ನೀನು ಬಿಲ್ಡಪ್ ತಕೊಳಕ್ ಹೋಗ್ಬೇಡ. ಸರಿ ತಗ, ನೀನೇ ಗ್ರೇಟ್, ಸರಿ ಏನಾ? ನೀ ಇಲ್ಲ ಅಂದಿರ ನಮ್ಮ ಮತ್ತೆ ಹೋಗ್ತಿದ್ದೆ ಕಣ ಕಡಿಯ ತಗ. ಬಂದ್ಬಿಟ್ಲು ಇಲ್ಲಿ ಬಿಲ್ಡಪ್ ತಕೊಳಕ ನನ್ನ ಎದುರಿಗೆ.
ಅವನ ಕೈಲೇ ಎತ್ತಕ್ಕಾಗಿಲ್ಲ ಎಣ್ಬಾರ ಯಮ್ಮ, ಇನ್ನ ಮತ್ತೆ ಎತ್ತ ಬರ್ತಿದ್ಲು. ಮಳ್ಳಿ ಮಳ್ಳಿ. ಈ ಮಾತ್ಕೇನ್ ಕಮ್ಮಿ ಇಲ್ಲ ತಗ, ನಾನು ಬಿಲ್ಡಪ್ಪು ನೀನು ಇರಮ್ಮ. ಎಲ್ಲಾರ ಹತ್ರ ಈರ್ಕಳದೆ, ಒಳ್ಳೆ ಜೈನ್ ಈರ್ಕಳತ್ತಲ್ಲ ಹಂಗೆ ಇರ್ಕಂತಾನೆ ಇರ್ತಿ.
ಏ ಜಯಮ್ಮ, ಸುಮ್ಮನೆ ನಂಗೆ ಜಗಳಕ್ಕೆ ಬರ್ಬೇಡ, ಸುಮ್ಮನೆ ಬೇಸ್ ಹೇಳಕತ್ತಾನೆ ಕೇಳು. ಆಮ್ಯಾಗ ಕೂಲಿ ಕೇಳ್ತಾರ ಬಿಡ್ತಾರ ಅಂತ ಕೇಳ್ತಿಲ್ಲ, ರೊಕ್ಕ ನಿಲ್ದಂಗೆ ಮಾಡ್ಬಿಡ್ತೀನಿ ನಾನು, ಯಾರಿಗೂ ಕೂಲಿಗೂ ಹೇಳ್ದಂಗ ಮಾಡ್ಬೇಕೇನಾ?
ಇದೇನಪ್ಪ ಇವಳು ಕೂಲಿಗೆ ಹೇಳ್ದಂಗಿದ್ರ ನನಗೆ ಯಾರು ಇಟ್ಕೊಡೋರು? ನಮ್ಮ ಮತ್ತೆ ನನ್ನ ಗಂಡ ಬೇರೆ ಈಚ್ ಕಾಕವ್ರೆ. ಅಯ್ಯೋ ಅಯ್ಯೋ ಇರಮ್ಮ, ತಮಾಷೆ ಮಾಡ್ದೆ ಕಣ, ನೀನು ಯಾಕೊಳ್ಳ ಹಿಂಗಾಡ್ತಿ?
ನಾನು ತಮಾಷೆ ಮಾಡ್ದಿ ಅಂತ ತಿಳ್ಕೊಂಡ ಎಂಥದಿಲ್ಲ, ನನ್ನ ನಿಜವಾಗ್ಲೂ ಹೇಳಿದ್ದು. ನೀನೇನ ನನಗೆ ಉರ್ಸಕ್ ಬಂದ್ರೆ ನಾನು ನಿನಗೆ ಹತ್ರಪ್ಪ ಉರ್ಸ್ತೀನಿ, ಹೋಗ್ತೀರಿ ಸುಮ್ಕ. ಬಂದ್ಬಿಡ್ತಾವ ಸುಮ್ಕ ಮನೆಯಲ್ಲಿರೋ ನೆಮ್ಮದಿ ಹಾಳು ಮಾಡಕ್ಕ.
ಇಲ್ಲ, ಮನ್ಷನ್ ಟೈಮ್ ಏನಾರು ಕೆಟ್ರೆ ಹೆಂಗಿರ್ತಾವ? ಈ ಲೌಡಿ ನನ್ನ ಹತ್ರಕ್ಕೆ ಬರ್ತಿದ್ಲು, ಜಯಮ್ಮ ಯಾವ್ದಾರು ಕೂಲಿ ಇದ್ರೆ ಹೇಳೆ ಅಂತೇಳಿ. ನಾನು ತಕಂತಿದ್ದ ದರ್ಪಣ ಇವಾಗ ಈ ಲೌಡಿ ತಕಂತಾವಳೆ. ಐತೈತಿ ಕಣೇ, ಚಕ್ರ ಹಿಂಗೆ ತಿರುಗಲೇಬೇಕು, ತಿರುಗ್ದಾಗ ಐತ್ ನಿನ್ಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.